ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತಂದರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳು ನಿಮ್ಗೆ ಅತಿ ಶೀಘ್ರ ಕಾಣಬೇಕಂದ್ರೆ ಕೆಳಗೆ ಕಾಣ್ತಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಇದರ ಮೂಲಕ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಅತಿ ಶೀಘ್ರದಲ್ಲಿ ವೀಡಿಯೋ ಕಂಡು ಬರುತ್ತೆ. ಈಗ ಯುಗಾದಿ ವರ್ಷ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಈ ವರ್ಷ ನವೆಂಬರ್ ತಿಂಗಳವರೆಗೆ ಶನಿಯ ಪ್ರಭಾವ ಹಿಂದಿನ ವರ್ಷದಂತೆ ಇರ್ತದೆ ನಿಮಗೆ. ಆಮೇಲೆ ಕಡಿಮೆ ಆಗುವಂಥದ್ದು ಕಂಡು ಬರ್ತಾ ಇದೆ. ಅಂದರೆ ಶನಿ ಪ್ರಭಾವದಿಂದ ಸ್ವಲ್ಪ ತೊಂದರೆಗಳು ಹೆಚ್ಚು ಕಂಡು ಬರ್ತದೆ. ಅದಾದ ನಂತರದಲ್ಲಿ ನವೆಂಬರ್ ನಂತರದಲ್ಲಿ ಕಡಿಮೆ ಆಗುವಂಥದ್ದು ಕಂಡು ಬರುತ್ತೆ. ಗುರು ನಿಮ್ಮ ರಾಶಿಯಲ್ಲಿ ಸಪ್ತಮದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಾಧಾನ ಕೊಡ್ತಾನೆ. ಯಾವುದೇ ರೀತಿ ತೊಂದರೆ ಇದ್ದರೂ ಅರ್ಧ ಭಾಗದಲ್ಲಿ ಉತ್ತಮವಾದ ಫಲವನ್ನು ಕೊಡ್ತಾನೆ ಅನ್ನುವಂತಹ ವಿಚಾರ. ಹಾಗೆ ಸರ್ಕಾರಿ ನೌಕರರಿಗೆ ಮೇಲಧಿಕಾರಿಗಳಿಗೆ, ಅಂದರೆ ಸರ್ಕಾರಿ ನೌಕರಿಯಲ್ಲಿರುವಂಥವರಿಗೆ ಮೇಲಧಿಕಾರಿಗಳಿಂದ ಆಗಾಗ ಕಿರುಕುಳ ಇರುವಂತಹದ್ದು ಕಂಡು ಬರ್ತದೆ. ಆದರೆ ಅದು ಸ್ವಲ್ಪ ದಿನದ ಮಟ್ಟಿಗೆ, ಹಾಗಾಗಿ ಅದನ್ನು ಜಾಸ್ತಿ ಮುಂದುವರಿಸುವಂಥದ್ದು ಬೇಡ. ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿಯನ್ನು ತಂದುಕೊಳ್ಳಿ. ಇದ್ರ ಮೂಲಕ ಒಳ್ಳೆಯ ಒಂದು ರೀತಿಯ ಒಂದು ಕೆಲಸವನ್ನು ಕಾಣ್ಬೋದು. ಇನ್ನು ಈ ವರ್ಷ ಉದ್ಯೋಗ ನಿಮಿತ್ತ ಅನೇಕ ಪ್ರವಾಸಗಳನ್ನು ಮಾಡುವಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಆ ಪ್ರವಾಸದಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾಗೋದು ಕೂಡ ಕಂಡುಬರುತ್ತೆ. ಹಾಗಾಗಿ ಪ್ರವಾಸ ಮಾಡುವಾಗ ಮುಂಜಾಗ್ರತಾ ಕ್ರಮವನ್ನು ಉಪಯೋಗ ಮಾಡಿಕೊಂಡು ಒಳ್ಳೆಯದಾಗಿ ಪ್ರವಾಸವನ್ನು ಮಾಡಿ ಯಶಸ್ವಿಯನ್ನು ಪಡೆಯಿರಿ. ಇನ್ನು ಕಣ್ಣಿನ ತೊಂದರೆ ಬರುವಂಥದ್ದು ಅಥವಾ ಆಪರೇಷನ್ ಆಗುವಂಥ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ಇರಲಿ. ಆರೋಗ್ಯ ವಿಚಾರ, ಪ್ರವಾಸ ನಿಮಿತ್ತ ಆರೋಗ್ಯನೂ ಏರ್ಪೇರಾಗುತ್ತೆ, ನಂತರದಲ್ಲಿ ಕಣ್ಣಿನ ತೊಂದರೆ ಅಥವಾ ಆಪರೇಷನ್ ಆಗುವಂಥದ್ದು ಎಲ್ಲದೂ ಕಂಡು ಬರುವಂಥದ್ರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಗಣಿತ ಮತ್ತು ಸೋಷಿಯಲ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಈ ವರ್ಷ ಹೆಚ್ಚು ಪರಿಶ್ರಮ ಪಡುವಂಥದ್ದು ಕಂಡು ಬರ್ತಾ ಇದೆ. ಅಷ್ಟು ಉತ್ತಮವಾದಂಥ ಕಂಡು ಬರ್ತಾ ಇಲ್ಲ. ಹಾಗಾಗಿ ಪರಿಶ್ರಮ ಹೆಚ್ಚು ಬೇಕಾಗ್ತದೆ. ಈ ವರ್ಷ ಯಾವುದೇ ಹೊಸ ಕಾರ್ಯ ಅಥವಾ ಉದ್ಯೋಗ ಆರಂಭ ಮಾಡದೇ ಇರೋದೇ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಯಾಕೆಂದರೆ ಅದು ಒಳ್ಳೆಯ ಒಂದು ನೀವು ಉದ್ಯೋಗ ನೀವು ಪ್ರಾರಂಭ ಮಾಡಿದ್ರೆ ಅದರಿಂದ ಒಳ್ಳೆಯದು ಕಂಡು ಬರಲ್ಲ ಅನ್ನುವಂಥ ವಿಚಾರ. ಮತ್ತು ಶತ್ರುಗಳ ಬಾಧೆ ಹೆಚ್ಚು ಕಂಡು ಬಂದಿದ್ದು, ಶತ್ರುಗಳಿಂದ ಹೆಚ್ಚು ದೂರನೇ ಇರಿ ಅನ್ನುವಂತಹ ಒಂದು ವಿಚಾರ. ಶತ್ರುಗಳು ನಿಮಗೆ ತೊಂದರೆ ಕೊಡಲಿಕ್ಕೆ ಅಂತಲೇ ಬರ್ತಾರೆ, ಆದಷ್ಟು ಅವರಿಂದ ದೂರ ಇದ್ದು ಬಿಡಿ. ನವೆಂಬರ್ 24ರ ನಂತರ ಗುರುವಿನ ಅನುಗ್ರಹದಿಂದ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರ ಆಗ್ತದೆ. ಹಾಗೆ ಆರೋಗ್ಯದಲ್ಲಿ ಸುಧಾರಣೆ ಕೂಡ ಕಂಡು ಬರ್ತದೆ. ಇದೆಲ್ಲವನ್ನು ನೀವು ಇನ್ನೂ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಆದಷ್ಟು ಸದಾಕಾಲ ಮಹಾಗಣಪತಿಯ ಆರಾಧನೆ ಮಾಡೋದ್ರ ಮೂಲಕ ನೀವು ಎಲ್ಲ ತೊಂದರೆಯಿಂದ ಮುಕ್ತಿಯನ್ನು ಪಡಿಬೋದು. ನಿಮ್ಮೆಲ್ಲರಿಗೂ ಧನ್ಯವಾದಗಳು.